ದೇಶದಲ್ಲಿರುವಂಥ ಪ್ರತಿಯೊಬ್ಬ ಹಿರಿಯ ನಾಗರಿಕರು, ಕರ್ನಾಟಕ ರಾಜ್ಯದ ಹಿರಿಯ ನಾಗರಿಕರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಈ ದಿನ ಒಂದು ವಿಶೇಷವಾದ ಶುಭ ಸುದ್ದಿಯೊಂದಿಗೆ ಹಾಜರಾಗಿದ್ದೇನೆ. ನಿವೃತ್ತಿಯ ನಂತರ ನಿವೃತ್ತಿಯ ಜೀವನವನ್ನು ಕಳೆಯೋದು ಹೇಗೆ ಅಂತ ತಮಗೆಲ್ಲರಿಗೂ ಗೊತ್ತೇ ಇದೆ. ಎಷ್ಟು ಕಷ್ಟ ಆಗತ್ತೆ. ನಿವೃತ್ತಿಯ ನಂತರ ವಯೋಸಹಜ ಕಾಯಿಲೆಗಳು, ಹಣ ಇರೋದಿಲ್ಲ, ನಮ್ಮ ಆರೋಗ್ಯ ಕೂಡ ಕೈಕೊಟ್ಟಿರುತ್ತೆ. ಅಂಥ ಸಮಯದಲ್ಲಿ ನಮ್ಮ ಆರೋಗ್ಯ ಕಾಪಾಡ್ಕೊಬೇಕು ಅಂದರೆ ಡೈಲಿ ರೊಟೀನ್ ಮೆಡಿಷನ್ಗಳನ್ನು, ಮಂತ್ಲಿ ಮೆಡಿಷನ್ಗಳನ್ನು ತೆಗೆದುಕೊಳ್ಬೇಕಂದ್ರೆ ಹಣದ ಅವಶ್ಯಕತೆ ಇದ್ದೇ ಇರುತ್ತೆ. ದುಡಿತಾ ಇರ್ಬೇಕಾದ್ರೆ ಬೇಕಾದಷ್ಟು ದುಡಿಮೆ ಮಾಡಿ ಖರ್ಚು ಮಾಡ್ಕೊಂಬಿಡ್ತೀವಿ. ಕೊನೆಗಾಲದಲ್ಲಿ ನಮ್ಮ ಹತ್ರ ಹಣ ಇಲ್ದೇ ಒದ್ದಾಡ್ತಾ ಇರ್ತೀವಿ. ಇದಕ್ಕೆಲ್ಲದಕ್ಕೂ ಪರಿಹಾರ ನೀಡುವಂತೆ ನಾವು ದುಡಿದ ಹಣದಲ್ಲಿ ಸ್ವಲ್ಪ ಹಣವನ್ನು ಇನ್ವೆಸ್ಟ್ ಮಾಡ್ಕೊಂಡು ಉಳಿತಾಯ ಮಾಡ್ಕೊಂಡ್ರೆ ಅದರಿಂದ ನಮಗೆ ಲಾಭ ಆಗತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಹಿರಿಯ ನಾಗರಿಕರಿಗೆ, ನಿವೃತ್ತ ನೌಕರರಿಗೆ ಪ್ರತಿ ತಿಂಗಳು ಕನಿಷ್ಠ ಒಂದು 20,500 ರೂಪಾಯಿ ಬರುವಂಥ ಒಂದು ಹೊಸ ಯೋಜನೆಯನ್ನು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಇದರ ಉಪಯೋಗ ಏನು ಅಂತ ತಿಳ್ಕೊಳ್ಳೋಣ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿದೆ ಮಾಹಿತಿ. ದೇಶದಲ್ಲಿರುವಂಥ, ಅದರಲ್ಲೂ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಹಿರಿಯ ನಾಗರಿಕರಿಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಹಿರಿಯ ನಾಗರಿಕರಿಗೆ ಪ್ರತಿ ತಿಂಗಳು 20,500 ರೂಪಾಯಿ ಘೋಷಣೆ ಕೇಂದ್ರ ಸರ್ಕಾರದಿಂದ ಘೋಷಣೆಯಾಗಿದೆ. ಇದು ಏನು ವಿಚಾರ, ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಸರ್ಕಾರದ ಈ ಯೋಜನೆಯಿಂದ ಹಿರಿಯ ನಾಗರಿಕರಿಗೆ ಪ್ರತಿ ತಿಂಗಳು 20,500 ರೂಪಾಯಿ ಪಡೆಯುತ್ತಾರೆ. ಹಾಗಾದರೆ ಈ ಹಣ ಕೈ ಸೇರಬೇಕಾದ್ರೆ ಹಿರಿಯ ನಾಗರಿಕರು ಏನು ಮಾಡಬೇಕು, ಯಾವ ಸ್ಕೀಮ್ನಲ್ಲಿ ಈ ಹಣ ಸಿಗತ್ತೆ ಅನ್ನೋದನ್ನು ನೋಡೋದಾದರೆ, ಬ್ಯಾಂಕ್ FD ಅಥವಾ ಸಣ್ಣ ಉಳಿತಾಯ ಯೋಜನೆಗಳು ಎರಡು ಕಡಿಮೆ ಅಪಾಯದ ಹೂಡಿಕೆಯ ಆಯ್ಕೆಗಳು. ಮಾರ್ಕೆಟ್ ರಿಸ್ಕು ಕಡಿಮೆ ಇರುತ್ತೆ. ನೀವು ಶೇರ್ ಮಾರ್ಕೆಟ್ಗಳಲ್ಲಿ ಹೂಡಿಕೆ ಮಾಡಿದಾಗ ಮಾರ್ಕೆಟ್ ರಿಸ್ಕ್ ಜಾಸ್ತಿ ಇರುತ್ತೆ, ಆದರೆ ಇಲ್ಲಿ ಮಾರ್ಕೆಟ್ ರಿಸ್ಕು ಕಡಿಮೆ ಇದೆ. ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಪ್ರಸ್ತುತ ಗರಿಷ್ಠ ಮಟ್ಟದ ಬಡ್ಡಿ ಸಿಗತ್ತೆ. ನೀವು ಸೀನಿಯರ್ ಸಿಟಿಸನ್ ಆಗಿದ್ದು ಇದರಲ್ಲಿ ಹೂಡಿಕೆ ಮಾಡಿದ್ರೆ ಹೆಚ್ಚಿನ ಬಡ್ಡಿ ಸಿಗತ್ತೆ. ಹಾಗಾಗಿ ಈ ಹೂಡಿಕೆಗೆ ಆಯ್ಕೆಯೊಂದಿಗೆ ಪರಿಗಣಿಸ್ಬೋದು. ಹೆಚ್ಚಿನ ಲಾಭವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಹಿರಿಯ ನಾಗರಿಕರಿಗೆ ಉಳಿತಾಯ ಯೋಜನೆಯಲ್ಲಿ ಸರ್ಕಾರ 8.2% ಇಂಟ್ರೆಸ್ಟನ್ನು ಕೊಡುತ್ತೆ. ಇದರಿಂದ ನಮ್ಮ ಉಳಿತಾಯವೂ ಜಾಸ್ತಿ ಆಗುತ್ತೆ, ಬಡ್ಡಿ ದರವೂ ಜಾಸ್ತಿ ಆಗುತ್ತೆ.
ಹೂಡಿಕೆ ಮಿತಿ 15 ಲಕ್ಷದಿಂದ 30 ಲಕ್ಷಗಳಿಗೆ ಏರಿಕೆ. ಹಿರಿಯ ನಾಗರಿಕರ ಉಳಿತಾಯ ಯೋಜನೆ SCSS ಹೂಡಿಕೆಯ ಮಿತಿಯನ್ನು, ಇನ್ವೆಸ್ಟ್ಮೆಂಟನ್ನು 15 ಲಕ್ಷದಿಂದ 30 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಈ ಚೇಂಜಸ್ಸಿಂದ ಹಿರಿಯ ನಾಗರಿಕರಿಗೆ ಮೊದಲಿಗಿಂತ ಹೆಚ್ಚಿಗೆ ಲಾಭವನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅಲ್ಲದೆ ಹೂಡಿಕೆಯ ಮೇಲಿನ ಬಡ್ಡಿ ದರವನ್ನು ಶೇಕಡ 8.2, 8.2%ನ್ನು ಹೆಚ್ಚಿಸಲಾಗಿದೆ. ಈ ಕಾರಣಕ್ಕಾಗಿ ಲಾಭಾಂಶ ಮತ್ತು ಹೆಚ್ಚಾಗಿ ಗರಿಷ್ಠ ಹೂಡಿಕೆ ಮಿತಿಯನ್ನು ಹೆಚ್ಚಳ ಮಾಡಿರೋದ್ರಿಂದ, ಬಡ್ಡಿ ದರವನ್ನು ಹೆಚ್ಚಿಸಿರೋದ್ರಿಂದ ಹಿರಿಯ ನಾಗರಿಕರಿಗೆ ಪ್ರತಿ ತಿಂಗಳು ಬಡ್ಡಿ ರೂಪದಲ್ಲಿ ಹೆಚ್ಚು ಹಣವನ್ನು ಗಳಿಸೋಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಆದಾಯವು ಮೊದಲಿಕ್ಕಿಂತ ದುಪ್ಪಟ್ಟಾಗತ್ತೆ. ಈಗ ಏನು ಇದರೆಲ್ಲ ಆದರೆ 20,500 ರೂಪಾಯಿ ಲಾಭಾಂಶ ಸಿಗತ್ತೆ. ಹೂಡಿಕೆಯ ಮಿತಿ 30 ಲಕ್ಷಕ್ಕೆ ಹೆಚ್ಚಳ ಆಗಿ ಬಡ್ಡಿ ದರ 8.2%ಗೆ ರೈಸ್ ಆಗಿರೋದ್ರಿಂದ 5 ವರ್ಷಗಳ ಮೆಚುರಿಟಿ ಅವಧಿಯಲ್ಲಿ, 5 ಇಯರ್ಸು ಮೆಚುರಿಟಿಲಿ 12.30 ಲಕ್ಷ ಬಡ್ಡಿಯೊಂದಿಗೆ ಸುಮಾರು 42 ಲಕ್ಷ ರೂಪಾಯಿ, 42.30 ಲಕ್ಷ ರೂಪಾಯಿ ಸಿಗಲಿದೆ. ಇದನ್ನು ವಾರ್ಷಿಕ ಬಡ್ಡಿ ದರದ ಆಧಾರದಲ್ಲಿ ಲೆಕ್ಕಾಚಾರ ಮಾಡಿದ್ರೆ ಪ್ರತಿ ವರ್ಷ 2,46,000 ರೂಪಾಯಿ ಮತ್ತು ಮಾಸಿಕ ಬಡ್ಡಿ ದರದಲ್ಲಿ ನಾವು ಏನಾದರೂ ನೋಡೋದಾದರೆ ಪ್ರತಿ ತಿಂಗಳು 20,500 ರೂಪಾಯಿ ಸಿಗಲಿತ್ತೆ. ಹಿರಿಯ ನಾಗರಿಕರ ಪಿಂಚಣಿ ಹಾಗೂ ಹಿರಿಯ ನಾಗರಿಕರ ಉಳಿತಾಯ ಯೋಜನೆಗಳೆಂದರೆ ಏನು ಅಂತ ನೋಡೋದಾದರೆ, ನಿವೃತ್ತಿಯ ನಂತರ ಆರ್ಥಿಕ ನೆರವು ನೀಡುವಂತಹ ಉದ್ದೇಶಕ್ಕಾಗಿ ಈ ಯೋಜನೆಯನ್ನು ದೇಶದ ಹಿರಿಯ ನಾಗರಿಕರಿಗಾಗಿ ಆರಂಭಿಸ ಮಾಡಿದೆ. ಈ ಯೋಜನೆ ಅಡಿಯಲ್ಲಿ ಹಿರಿಯ ನಾಗರಿಕರು ಪ್ರತಿ ತಿಂಗಳು ಬಡ್ಡಿ ರೂಪದಲ್ಲಿ ಹಣವನ್ನು ಪಡ್ಕೊಳ್ಳೋಕ್ಕೆ ಅವಕಾಶವನ್ನು ಸರ್ಕಾರ ಮಾಡಿಕೊಟ್ಟಿದೆ. ಈ ಯೋಜನೆಯಿಂದ ಹಿರಿಯ ನಾಗರಿಕರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಆಗುವಂಥ ಲಾಭಗಳೇನು ಅಂತ ನೋಡೋದಾದರೆ, ಹಿರಿಯ ನಾಗರಿಕರ ಉಳಿತಾಯ ಯೋಜನೆಯಲ್ಲಿ ಅಡಿಯಲ್ಲಿ ಸರ್ಕಾರವು ತ್ರೈಮಾಸಿಕ ಆಧಾರದ ಮೇಲೆ ಬಡ್ಡಿಯನ್ನು ಪರಿಷ್ಕರಿಸುತ್ತೆ. ಪ್ರತಿ 3 ತಿಂಗಳಿಗೊಂದ್ಸಲ ಬಡ್ಡಿಯನ್ನು ಪರಿಷ್ಕರಿಸುತ್ತೆ. ಇದರಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರು ಬೇರೆ ಬೇರೆ ಖಾತೆ ಅಥವಾ ಜಾಯಿಂಟ್ ಅಕೌಂಟನ್ನು ತೆರೆಯೋಕ್ಕೆ ಅವಕಾಶವಿದೆ. ವಿಶೇಷ ಅಂದರೆ ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸ್ ಸೆಕ್ಷನ್ 80C ಪ್ರಕಾರ ಇದರಲ್ಲಿ ಹೂಡಿಕೆ ಮಾಡಿದ್ರೆ ನಿಮ್ಮ ಇನ್ಕಮ್ ಟ್ಯಾಕ್ಸಲ್ಲಿ 1.5 lakhs, 1.5 ಲಕ್ಷ ರೂಪಾಯಿ.